ಅಲ್ಲ ನೋಡ್ದ, ಎಮ್ಮೆ ಹಿಡ್ದು ಕಟ್ಟಾಕೊಂಡ್ರು ಬರ್ಲೇ ಇಲ್ವಲ್ಲ ಅವನು. ಜಯಮ್ಮನ ಮಗ ಎಷ್ಟು ದಿಮಾಕ್ ಮೇಲೆ ಹೋಗ್ಯವನಿ. ಹಾ ಬರ್ದಿದ್ರೆ ಇರ್ಲಿ ಬಿಡು, ನನಗೇನಂತೆ. ಹಾ ಜಯಮ್ಮ ಗೊತ್ತಾದ್ರೆ ಅವಳೇ ಬರ್ತಾಳೆ, ಅವಾಗ ಹೇಳ್ತೀನಿ ಸರಿಯಾಗಿ. ಏನಿಲ್ಲ ಸ್ಮಕ್ಕ, ಬೈಗಾತು ಬರಲ್ವೇ ಮಂತಕ್ಕೆ? ಹಾ ಯಾಕೆ ಇಲ್ಲಿ ನಿಂತಿದೀಯಾ? ಬಾ ಹೋಗೋಣ. ಇಲ್ಲ ಕಣ್ ಗುಂಡಜ್ಜಿ, ಬರಲ್ಲ, ಇನ್ನ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಹಾ ಯಾಕೆ? ಯಾರವ ಎಮ್ಮೆಗಳು? ಎಮ್ಮೆ ತಾಂಡ್ರೆ ನೀವು? ಹಾ ಎರಡು ತಾಂಡಿದ್ರೆ ಒಂದೇ ಸಲ? ಏ ಇವು ನಮ್ಮವಲ್ಲ, ಜಯಮ್ಮರಿಗೆ ಎಮ್ಮೆ. ಹಾ ಜಯಮ್ಮನವು ಮತ್ತೆ ಯಾಕೆ ಇಲ್ಲಿ ಕಟ್ಕೊಂಡಿದ್ಯಾ ನಿಮ್ಮಲ್ತಕ್ಕೆ? ಹಾ ಹ್ಮ್ ಅವನ್ ಮಗ ಇದಾನಲ್ಲ ಜಗ್ಗು, ಅವನು ಎಮ್ಮೆ ಕಾಯಕ್ ಬಂದು ಎಮ್ಮೆ ಬಿಟ್ಟು ನಮ್ಮ ಹತ್ತಿ ಗಿಡದಕ್ಕೆ ಎಲ್ಲ ಹೋಗಿ ಮನಿ ಕಂಡವನಿ. ಹತ್ತಿ ಗಿಡನ ಒಂದ ಮೂರ್ ನಾಲ್ಕು ಸಲ ಎಲ್ಲ ಮೇಯ್ದವೆ, ಅದಕ್ಕೆ ಎಮ್ಮೆ ಹಿಡ್ದು ಕಟ್ಟಾಕಿದೀನಿ. ಹಾ ಹೋಗು, ನಿಮ್ಮ ಅಮ್ಮನ ಕರ್ಕೊಂಬರೋಗು ಅಂತ ಕಳ್ಸಿದೀನಿ. ಮಧ್ಯಾಹ್ನ ಹೋದಾನ ಬಂದೇ ಇಲ್ಲ ನೋಡು, ಎಷ್ಟು ದಿಮಾಕು. ಆನೆ ಕರ್ಕೊಂಬರೋಣ, ಏನಾನ ಮಾಡ್ಕೊ ಹೋಗು ಅಂತ ಹೇಳಿ ಹೆಂಗ್ ದೌಲತ್ತಿನ ಮಾತಾಡುವುದ? ಹಾ ಬರ್ಲಿ ಇರು ಅಯ್ಯಮ್ಮ, ಜಯಮ್ಮ ಮಾಡ್ತೀನಿ. ಹ್ಞೂ ಬಾಯಿ ದಿಮಾಕ್ ಐತಾಗ ಅಮ್ಮ ಕಮ್ಮಿ ಇದ್ರಲ್ವಾ ಮಗು ಕಮ್ಮಿ ಆಗೋದು ದಿಮಾಕು. ಹಾ ಬೇಡ ಬೇಡ ಹೇಳ್ತೀನಿ. ಹಾ ದಂಡ ಕಟ್ಸು ಅದಕ್ಕೆ. ಹ್ಞೂ ಮತ್ತೆ ಎಷ್ಟು ದೊಡ್ಡ ಹತ್ತಿ ಗಿಡಗಳು, ಮೂರ್ ನಾಲ್ಕು ಸಾಲು ಎಲ್ಲ ಕಡ್ದೇವೆ. ಹಾ ಅಲ್ಲ ಹಿಂಗ್ ಮಾಡಿದ್ರೆ ನಾವು ಕಷ್ಟಪಟ್ಟು ಬೀಜ ತಂದು ಗೊಬ್ಬರ ಹಾಕಿ ನೀರಿಕ್ಕಿ ಬೆಳೆಸಿರೋದು ಏನು ಇದಕ್ಕ ಇವರು ಎಮ್ಮೆ ತಂದು ಬಿಟ್ಟು ಮೇಸ್ಲಿ ಅಂತಾನ? ಹಾ ಆಗೋ ಬರ್ತಾ ಇದ್ದಾಳೆ ನೋಡು, ಅವಳೇ ಇರ್ಬೇಕು ಜಯಮ್ಮ. ಹಾ ಓ ಬರ್ಬೇಕು ಬರ್ಬೇಕು ಜಯಮ್ಮನವರು. ಏ ಯಾಕೆ ಲಸ್ಮಕ್ಕ ನಮ್ಮವ ಎಮ್ಮೆ ಕಟ್ಟಾಕೊಂಡಿದ್ಯಂತೆ? ಹಾ ಯಾಕೆ ನಿನ್ ಮಗ ಹೇಳಿಲ್ವಾ ಯಾಕೆ ಅಂತಾನ? ಹಾ ನಾನೇ ಹೇಳ್ಬೇಕು ಅದನ್ನು. ಹೇಳ್ದ ಏನೋ ನೀನವು ಒಂದೆರಡು ಹತ್ತಿ ಗಿಡ ಮೇಯ್ದುವಂತೆ, ಹಾ ಅದಕ್ಕೇನೆ ಎಮ್ಮೆ ಕಟ್ಟಾಕಿ ಮದ. ಅಯ್ಯೋ ಏನೋ ಗೊತ್ತಿಲ್ಲದೆ ಬಂದೆವಪ್ಪ, ಆ ದಾರಿ ತಪ್ಪಿ ಬಂದೆಲ್ಲ ಮೇಯ್ದವೆ. ಹಂಗಾರೆ ನೀನು ಎಮ್ಮೆ ದನ ಏನನ್ನ ಬಿಡ್ಕಂತೀಯಲ್ಲ, ಅವಾಗ ನಿನ್ನ ಯಾವ ಹೊಲ್ದಕ್ಕೂ ಹೋಗಲ್ವಾ? ಹಾ ಬಿಡು, ಏನು ಏನೋ ಒಂದ ಎರಡ ಮೇಯ್ದಿರ್ತವೆ, ಅದಕ್ಕಾಗಿನ ಎಮ್ಮೆ ಕಟ್ಟಾಕೊಂಡಿದ್ಯಾ? ಹಾ ಸುಮ್ಮನ ಬಿಟ್ಟು ಕಳ್ಸದ್ ಕಲ್ತ್ಕ. ಏನಂಗೆ ನೀನೇನ್ ಸಾಚ ಅಲ್ಲ. ಅಮ್ಮ ತಾಯಿ ಒಂದೆರಡಾದ್ರೆ ನಾನು ಸುಮ್ಮನಾಗ್ತಿದ್ದೆ. ಮೂರ್ ಸಾಲು ಮೂರ್ ಸಾಲು ಒಂದು ಹತ್ತಿ ಗಿಡ ಇಲ್ಲ ಹಂಗ್ ಮೇಯ್ದೇವೆ. ಹಾ ಓಹೋ ಅಲ್ಲ ಮೂರ್ ಸಾಲು ಅಂದ್ರೆ ಇವತ್ತು ನಾವು ಹತ್ತಿ ಗಿಡ ಹಾಕಿ ಎರಡು ತಿಂಗಳಾತು, ಎಷ್ಟು ದೊಡ್ಡ ಗಿಡ ಆಗ್ಯಾವೆ. ಆಲೇನೆ ಹೂವು ಆಗಕ್ ಬಂದಿದ್ವು ಅಂತ ಗಿಡನೇ ಕಡ್ದೇವಲ್ಲ ನಿಮ್ಮ ಎಮ್ಮೆಗಳು, ಸುಮ್ಮನೆ ಇರಕ್ಕಾಗತ್ತಾ? ಹಾ ಅದೆಲ್ಲ ಬೇಕಾಗಿಲ್ಲ, ದಂಡ ಕಟ್ಟು. ಹಾ ದಂಡ ಹಾ ಕಟ್ತೀನಿ ಕಟ್ತೀನಿ, ಸುಮ್ಮನೆ ಬಿಟ್ಟು ಕಳ್ಸದ್ ಕಲ್ತ್ಕ. ಓಹೋ ದಂಡ ಅಂತೆ ದಂಡ, ದಂಡನೂ ಇಲ್ಲ ಗಿಂಡನೂ ಇಲ್ಲ. ಏ ಜಗ್ಗು ಹೋಗ ಹಿಡ್ಕೊಂಬರಾಗ ಸುಮ್ಮನೆ ಹೋಗಿ. ಏ ಜಯಮ್ಮ ಏನೇ ಹಿಂಗ್ ಜೋರ್ ಮಾಡ್ತಾ ಇದ್ಯಾ? ಅಲ್ಲ ಎಮ್ಮೆ ಬಿಟ್ಟು ನಿನ್ ಮಗ ಮೇಸಿದ್ದು ಅಲ್ದಾನೆ ಹಾ ಹಿಡ್ಕೊಂಬರಾಗ ಅಂತ ಹೇಳ್ತಾ ಇದ್ಯಾ? ಹಾ ನಿನ್ ಮಗುಗೆ ಬುದ್ಧಿ ಇಲ್ವಾ? ಎಮ್ಮೆ ಬಿಟ್ಟು ಎಲ್ಲನ ಮರದಡೆಗೆ ಮನಿಕಂಡ್ರೆ ಎಮ್ಮೆಗಳು ಕಂಡವ್ರಲ್ದಾಗ ಮೇಯ್ದ್ರೆ ಇನ್ನೇನ್ ಆಗುತ್ತೆ ಹೇಳು? ಅವರು ಕಷ್ಟಪಟ್ಟು ಬೀಜ ತಂದು ಗೊಬ್ಬರ ಹಾಕಿ ಬೆಳೆಸಿರ್ತಾರ ಕಣಮ್ಮ, ಏನ್ ಸುಮ್ಮನೆ ಬರಲ್ಲ ಹಂಗೇನೆ ದುಡ್ಡು. ಅಯ್ಯ ಅದಕ್ಕೆ ಏನ್ ಮಾಡ ನಾನು? ಏನ್ ಮಾಡೋಣ ಅಂದ್ರೆ ಅದೆಷ್ಟು ನಷ್ಟ ಆಗೈತಲ್ಲ ಲಸ್ಮಕ್ಕುಗೆ ಅಷ್ಟ ಕೊಡು. ಹಾ ಎಷ್ಟು ಗಿಡ ಕಡ್ದೈತೋ ಅಷ್ಟನ್ನ ಲೆಕ್ಕ ಹಾಕಿ ಗೊಬ್ಬರ ಎಷ್ಟಾಗುತ್ತೆ ಏನು ಎತ್ತ ಅಂತ ಲೆಕ್ಕ ಹಾಕಿ ಒಂದ್ ದುಡ್ಡು ಹೇಳೆ ಲಸ್ಮಕ್ಕ, ಅಷ್ಟು ಕೊಟ್ಟು ಹಿಡ್ಕೊಂಡೋಗ್ಲಿ. ಹಾ ಆ ನಾವು ಎಷ್ಟು ಕೊಡಂಗಿಲ್ಲ, ಏನೋ ಮೂಕ್ ಪ್ರಾಣಿಗಳು ಬಂದು ಮೇಯ್ದವೆ ಬಿಡೇ ಲಕ್ಷ್ಮಕ್ಕ, ಅದಕ್ಕೂ ದಂಡ ಹಾಕ್ತಾವಂತೆ ದಂಡನ. ನಾನು ಮೂಕ್ ಪ್ರಾಣಿಗಳು ಅಂದ್ರೆ ಅವು ಕಲ್ಲ ಹಾಕ್ತಾ ಇರೋದು ದಂಡನ, ನಿನ್ನ ಮಗ ಮೇಸಿರೋದಕ್ಕೆ. ಹಾ, ನಿಮ್ಮ ತಾನೇ ಅವು ಎಮ್ಮೆಗಳು. ಹಾ, ಎಮ್ಮೆಗಳು ಬೇಕು ಅಂದ್ರೆ ದಂಡ ಕಟ್ರಿ, ಹಿಡ್ಕೊಂಡು ಹೋಗ್ರಿ, ಇಲ್ದಿದ್ರೆ ನಾನಂತೂ ಬಿಡಲ್ಲ. ಹಾ, ಎಷ್ಟು ಕೊಡ್ಬೇಕು? ಹಾ, ದಂಡ ಅಂದ್ರೆ ಜಾಸ್ತಿ ಏನಿಲ್ಲ, ಒಂದ ಮೂರ್ ಸಾಲ ಹೋಗ್ಯವೆ. ಮೂರ್ ಸಾಲಾಗುನು ಒಂದ ಇಪ್ಪತ್ ಇಪ್ಪತ್ ಗಿಡಗಳಿದಾವೆ. ಇಪ್ಪತ್ ಗಿಡ ಅಂತಂದ್ರೆ ಅಲ್ಲಿಗೆ ಅರವತ್ತಾದು ಮೂರ್ ಸಾಲು. ಹಾ, ಅರವತ್ತಕ್ಕೆ ಅಂದ್ರೆ ಮೂರ್ ಸಾವಿರ ರೂಪಾಯಿ ಕೊಡು ಸಾಕು, ಜಾಸ್ತಿ ಏನು ಬೇಡ. ಹಾ, ಅದ್ರ ರೇಟು ಇನ್ನು ಜಾಸ್ತಿನೇ ಆಗುತ್ತೆ, ಯಾಕಂದ್ರೆ ಮೂರ್ ಸಾಲು ಹತ್ತಿ ಹೊಡೆದಿದ್ರೆ ಇವತ್ತು ಒಂದ್ ಕ್ವಿಂಟಲ್ ಮೇಲೆ ಹತ್ತಿ ಹೊಡೆಯೋದು, ಅದಕ್ಕೆ ಒಂದ ಎಂಟು ಒಂಬತ್ತು ಸಾವಿರನಾದ್ರೂ ದುಡ್ಡು ಬರೋದು. ಏನೋ ಇನ್ನು ಬೆಳೆದಿಲ್ವಲ್ಲ, ಏನೋ ನೋಡ್ದಲ್ಲೇನು ಬಿಟ್ಟೆವನಿ ಅಂತಾನ ಮೂರ್ ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾ ಹಾ, ಏನು ಮೂರ್ ಸಾವಿರನಾ? ಅಯ್ಯೋ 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 ಅಯ್ಯೋ, ಏನೋ ಸಣ್ಣ ಗಿಡಗಳು ಅವನ್ ಕಡ್ದಿರತ್ತೆ ಮೂರ್ ಸಾವಿರ ಅಂತ ಹೇಳ್ತಾ ಇದೆಯಲ್ಲೇ. ಓಹ್, ಏನೋ ಒಂದ ನೂರ ಇನ್ನೂರ ಕೊಡ್ತೀನಿ ಬಿಡು ಸುಮ್ಮನೆ. ಓಹೋ, ಮೂರ್ ಸಾವಿರ ಯಾರು ತಂದು ಕೊಡ್ತಾರೆ, ಎಲ್ಲಿಂದ ತಂದು ಕೊಡ್ತಾರೆ ನಿನಗೆ? ಹಾ, ಓ, ಸಿಕ್ಕಿದೆ ಚಾನ್ಸ್ ಅಂತನ ಮೂರ್ ಸಾವಿರ ಹೊಡಿಯಕ್ ನೋಡ್ತಾ ಇದ್ಯಾ? ನೋಡ್ಗುಂಡಜ್ಜಿ. ಅವಳೇನ್ ಜಾಸ್ತಿ ಹೇಳಿಲ್ಲ ಕಣೆ, ನಾನು ಒಂದ್ ಐದಾರು ಸಾವಿರ ಕೇಳ್ತಾಳೇನೋ ಅನ್ಕೊಂಡಿದ್ದೆ, ಮೂರ್ ಸಾವಿರ ಹೇಳ್ತಾ ಇದ್ದಾಳೆ. ಕೊಡು, ಏನ್ ಪರವಾಗಿಲ್ಲ, ಮೂರ್ ಸಾವಿರ ಏನ್ ದೊಡ್ಡದೇನಲ್ಲ. ಹಾ, ಅಲ್ಲ, ಆ ಗಿಡಗಳೆಲ್ಲ ಬೆಳೆದು ಹತ್ತಿ ಬಿಟ್ಟಿದ್ರೆ ಅದ್ರಾಗೆ ಕ್ವಿಂಟಲ್ ಎರಡು ಕ್ವಿಂಟಲ್ ಹತ್ತಿ ಹೊಡಿಯೋದು. ಹಾ, ಈಗ ಮತ್ತೆ ಬೀಜ ಊರ್ಬೇಕು, ತಂದು ಗೊಬ್ಬರ ಹಾಕ್ಬೇಕು, ನೀರ್ ಇಕ್ಬೇಕು, ತಿರ್ಗಾ ಬೆಳೆಸ್ಬೇಕಂದ್ರೆ ಎಷ್ಟು ಕಷ್ಟ ಐತಿ ಹೇಳು. ಹಾ, ಅವಳು ಕೇಳಿರೋದೇನ್ ಜಾಸ್ತಿ ಏನೂ ಇಲ್ಲ, ನಾನೊಂದ್ ಐದ್ ಸಾವಿರನಾದ್ರೂ ಕೇಳ್ತಾಳೆ ಅನ್ಕೊಂಡಿದ್ದೆ, ಮೂರ್ ಸಾವಿರ ಹೇಳವಳೆ. ಹಾ, ಕಮ್ಮಿನೇ ಕೇಳವಳೆ, ಸುಮ್ನೆ ಕೊಟ್ಟು ಎಮ್ಮೆ ಹೊಡ್ಕೊಂಡು ಹೋಗೋದ್ ಕಲ್ತ್ಕ. ಹ್ಮ್, ಏನ್ ಮಾಡೋದು ಮೂರ್ ಸಾವಿರನ? ಹ್ಮ್, ಸುಮ್ಮನೆ ಒಪ್ಕೊಂಡು ಈಗ ಎಮ್ಮೆಗಳನ್ನ ಹೊಡ್ಕೊಂಡು ಹೋಗೋಣ, ಆಮೇಲೆ ನೋಡಿರಾಯ್ತು ದುಡ್ಡು ಕೊಡೋದು ಬಿಡೋದು. ಹ್ಮ್, <laughs> ಅದೇನೋ ಹೇಳ್ತಾರಲ್ಲ, ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅಂತಲ್ಲ, ಹಂಗೆ. ಹ್ಮ್, ಈಗ ಸುಮ್ಮನೆ ಒಪ್ಕೋಣ. ಏನೇ ಜಯಮ್ಮ, ಏನ್ ಯೋಚನೆ ಮಾಡ್ತಾ ಇದೀಯಾ? ಮೂರ್ ಸಾವಿರ ರೂಪಾಯಿ ಕೊಡ್ತೀಯೋ ಅಥವಾ ಎಮ್ಮೆ ಬಿಟ್ಟು ಹೋಗ್ತೀಯೋ? ನೋಡು ನೋಡು ದಡ್ಡ ನನ್ ಮಗನೇ, ಏನೂ ಆಗಲ್ಲ ನಿನ್ ಕೈಯಾಗೆ, ಎರಡು ಎಮ್ಮೆನೂ ಮೇಸ್ಕೊಂಬರಕ್ಕಾಗಲ್ವಿ? ಹಾ, ಬಿಟ್ಟು ಕುತ್ಕೊಂಡು ಇವತ್ತು ನೋಡು, ಅವಳು ಎಲ್ಲ ಒಂದ್ ಎರಡು ಹತ್ತಿ ಗಿಡ ಕಡ್ದಿರತ್ತೆ, ಮೂರ್ ಸಾವಿರ ರೂಪಾಯಿ ಕೇಳ್ತಾ ಇದ್ದಾಳಲ್ಲ. ಹಾ, ಎಲ್ಲಿಂದ ತಂದು ಕೊಡ್ತೀಯ?
ಹ್ಞೂ ಹೋಗಮ್ಮ, ನಾನೇನು ಮಾಡೋಣ? ಹಾಂ, ಎರಡೆರಡು ಎಮ್ಮೆ ಒಬ್ಬನೇ ಕಾಯೋಕ್ಕಾಗಲ್ಲ. ಹಾಂ, ನೀನೊಬ್ಳು ಒಂದು ಎಮ್ಮೆ ತರೋದು ಬಿಟ್ಟು ಎರಡು ತಂದಿದ್ಯಾ, ಇನ್ನೊಂದು ಒಂದು ಎಮ್ಮೆನ ಮಾರು.
ಬಿಡ್ತೀನಿ ನೋಡಿ ಇವಾಗ, ಮಾರ್ಬೇಕಂತೆ ಮಾರ್ಬೇಕು. ಓಹೋ, ಇನ್ನೇನೋ ಕೆಲಸ ಐತೆ, ಒಂದ್ ಎಮ್ಮೆ ಮೇಸಿರು ಅದೇ, ಇದು ಎರಡ್ ಎಮ್ಮೆ ಮೇಸಿರು ಅದೇನೆ. ಹಾ, ಮುಚ್ಕೊಂಡು ಎರಡ್ ಎಮ್ಮೆನು ಅಚ್ಚುಕಟ್ಟಾಗಿ ಮೇಸ್ಕೊಂಬರ್ಬೇಕು, ಇಲ್ದಿದ್ರೆ ನಿನ್ನ ಮನೆಗೆ ಸೇರ್ಸಲ್ಲ. ಹಾ, ಏ ಜಯಮ್ಮ, ಕತ್ಲಾಗುತ್ತೆ, ದುಡ್ಡು ಕೊಟ್ಟು ಹಿಡ್ಕೊಂಡು ಹೋಗ್ಬಾ. ಏನ್ ಗುಂಡಜ್ಜಿ, ದುಡ್ಡು ಅಂದ್ರೆ ಇಲ್ಲೇನು ದುಡ್ಡು ತಂದಿದ್ದೀನ ನಾನು, ಈಗಲೇ ಕೊಟ್ಟು ಹಿಡ್ಕೊಂಡು ಹೋಗಕ್ಕೆ? ಬಿಡು, ನಾಳೆಕ ಯಾವಾಗಾದ್ರೂ ಕೊಡ್ತೀನಿ, ಇವಾಗ ನನ್ನ ಎಮ್ಮೆಗಳನ್ನ ಬಿಡಕ್ಕೆ ಹೇಳು. ನಾಳೆಕ ನಾಳೆಕ್ಕೆ ಕೊಡ್ದಿದ್ರೆ? ಅಯ್ಯೋ, ನಾಳೆ ಕೊಡ್ತಿದ್ದೆ, ನಾಳೆ ಕೊಡ್ತೀನಿ ಬಿಡು. ಏನ್ ನಾನೇನು ಊರ್ ಬಿಟ್ಟು ಹೋಗಲ್ಲ, ನಿನ್ ದುಡ್ಡು ತಿಂದೇನು? ಹಾ, ಏನ್ ನಿನ್ ದುಡ್ಡುನು ಅಲ್ಲ ಅದು, ಏನು ಅದು ಏನೋ ಒಂದ್ ಎರಡ್ ಸಾಲ ಕಡ್ದೆ ಇಲ್ವೋ ಗೊತ್ತಿಲ್ಲ, ನೀನ್ ಹೇಳ್ತಾ ಇದ್ದೆ. ಬಾ ತೋರಿಸ್ತೀನಿ, ಬೇಕು ಅಂದ್ರೆ ನೀನೇ ಕಣ್ಣಾರೆ ನೋಡಿವಂತೆ ಎಷ್ಟ್ ಕಡ್ದೇವೆ ಅಂತಾನ. ಏನು ಬೇಡ ಬಿಡು, ನೋಡ್ಕೊಂಡೆ ಬಂದೆ ಅಲ್ಲೇನೆ. ಹಾ, ನನ್ಗೂ ಗೊತ್ತೈತಿ.
ನಾಳೆಕ ಇಲ್ಲ ನಾಡ್ದು ಕೊಡ್ತೀನಿ ಬಿಡು. ಸರಿ ಆಯ್ತು, ಈಗ ಬಿಡ್ತೀನಿ. ದುಡ್ಡು ಕೊಡ್ತಿದ್ರೆ ಏನೂ ಇಲ್ಲ ನೋಡು. ಹಾ, ದುಡ್ಡು ದುಡ್ಡು ಅಂತ ಯಾಕಂಗ್ ಸಾಯ್ತಿ? ಕೊಡ್ತೀನಿ ಬಿಡು. ನೀನ್ ದುಡ್ಡು ತಿಂದೆ ನಾನೇನೇನು ಊರ್ ಬಿಟ್ಟು ಹೋಗಲ್ಲ. ಏ ಹೋಗ ಜಗ್ಗು, ಹಿಡ್ಕೊಂಬರಾಗ ಸುಮ್ನ. ಹಾ, ಹೊಡ್ಕೊಂಬ ಇತ್ಲಾಗೆ. ಹಾ, ಹೋಗಣ ಮಂತಕ್ಕೆ, ಏಟತ್ತಾತು. ಇವನಿಂದನ ನಾವ್ ಇಲ್ಗಾನ ಬರ್ಬೇಕು ಹೊಲ್ತಕನ ನಡ್ಕೊಂಡು. ಏ ಜಗ್ಗು, ಇನ್ಮೇಲಾದ್ರೂ ಎಮ್ಮೆ ಮೇಸಕ್ ಹೋಗ್ತೀಯಾ? ಯಾರು ಹೊಲ್ದಕ್ಕೂ ಬಿಡಕ್ ಹೋಗ್ಬೇಡ. ಹಾ, ನಾನು ಏನು ಒಂದ್ ಎರಡು ಮೇಯ್ದಿದ್ರೆ ನಾನೇನ್ ದಂಡ ಕಟ್ರಿ ಅಂತ ಏನು ಹೇಳ್ತಾ ಇರ್ಲಿಲ್ಲ. ಏನೋ ಬಿಡು, ಮಿಸ್ ಆಗಿ ಬಂದಿದೆ ಅಂತ ಸುಮ್ಮನೆ ಆಗ್ತಿದ್ದೆ. ಅದೇ ಮೂರ್ ಸಾಲು ಎಲ್ಲ ತಿಂದೈತಿ, ನಮಗೆ ಲಾಸ್ ಆಗುತ್ತೆ, ಅದಕ್ಕೋಸ್ಕರ ಅಷ್ಟೇನೆ. ಜಯಮ್ಮ, ನೀನು ನಾಳೆ ಇಲ್ಲ ನಾಡ್ದು ದುಡ್ಡು ಕೊಟ್ಬಿಡ್ಬೇಕು, ನಾವು ಬೀಜ ತಂದು ಮತ್ತೆ ಊರ್ಬೇಕು. ಹಾ, ಕೊಡ್ತೀನಿ ಬಿಡು. ದುಡ್ಡು ದುಡ್ಡು ಅಂತ ಯಾಕಂಗ್ ಸಾಯ್ತೀಯ? ಅಯ್ಯಯ್ಯಯ್ಯಯ್ಯ, ನೀನಂತೂ ಇದೇ ಒಂದ್ ನೆಪ ನಿನಗೆ ದುಡ್ಡು ಕಿತ್ಕೊಂಬಕ್ ನಮ್ ತಾಗೆ. ಹಾ ತಗ. ನಿಮ್ ಮಗ ಯಾಕೆ ಬಿಡ್ಬೇಕಾಗಿತ್ತು? ನಿನ್ ಮಗಗೆ ಹೇಳ್ ಕಳ್ಸು ಸರಿಯಾಗಿ ಸರಿಯಾಗಿ ಹಿಡ್ಕೊಂಡು ಎಲ್ಲಾದ್ರೂ ಅಚ್ಚುಕಟ್ಟಾಗಿ ಮೇಸು ಅಂತಾನ. ಹಾ, ಕಂಡಾರ ಅಂತಕ್ ಬಿಟ್ರೆ ಹಿಂಗೆ ಮತ್ತೀಗ. ಓ, ನಿಮ್ಮ ಎಮ್ಮೆಗಳು ಮೇದ್ರೆ ನಾವು ನಷ್ಟ ಆದ್ರೂ ಸುಮ್ಮನೆ ಇರ್ಬೇಕಾ? ಆಯ್ತು ತಗ, ನಿಂದುನು ಸೀಮೆ ಐತಲ್ಲ, ಹಾ ಅದ್ ಹೆಂಗ್ ನೋಡ್ಕೊಂತೀಯ ನೋಡ್ತೀನಿ. ನಮ್ಮ ಹೊಲ್ದಕ್ಕೆ ನೀನೇ ಒಂದು ಬಿಡಲ್ವೇನೋ ಅಂತಾನ. ಹಾ, ಗನವಾದಂಗ್ ಹೊಡ್ಕೊಂಬತ್ತೀಯ ನಮ್ಮ ಹೊಲ್ ಕಡಿಕೆಲ್ಲನ, ನಮ್ ತೋಟದಾಗೆ ತೆಂಗಿನ ತೋಟದಾಗೆ ಎಲ್ಲಾನ ಮೇಸ್ಕೊಂಬತ್ತೀಯ. ನಾನ್ ಮೇಸ್ಕೊಂಬರೋದು ಬೆಳೆ ಮೇಸಲ್ಲ, ಹುಲ್ ಮೇಸ್ಕೊಂಬತ್ತೀನಿ ಅಷ್ಟೇನೆ. ಹಾ, ಮೇಸ್ಕೊಂಬಂದ್ರು ಹಿಂಗೆ ಯಾತ ಹತ್ತಿ ಗಿಡ ಕಡ್ಲೆ ಗಿಡ ಅಂತ ವ್ಯಾತ್ರವನ್ನು ಬೆಳೆ ಇಕ್ಕಿರವ ಮೇಸಲ್ಲ, ನಾವು ಮುಂದೆ ಕುತ್ಕೊಂಡಿರ್ತೀವಿ. ಹಾ, ಯಾತು ತಿನ್ಸಲ್ಲ. ಹೌದೌದು ತಿನ್ಸಲ್ಲ. ನೋಡ್ತೀನಿ ನಾನು ಎಷ್ಟ್ ದಿನ ಅಂತ ಹೇಳಿ ನೋಡ್ಕೊಂತೀಯ. ಒಂದಲ್ಲ ಒಂದ್ ದಿವಸ ನೀನು ನನ್ನ ಕೈಗೆ ಸಿಕ್ ಬೀಳ್ತೀಯ, ಅವಾಗೈತೆ ನಿನ್ಗೆ. ಹಾ ನಡಿಯೋ, ನೀನೇನು ಇನ್ನ ಇಲ್ಲೇ ನಿಂತ್ಕೊಂಡಿದ್ಯಾ? ನಡಿ ಜಲ್ ಜಲ್ ಹೊಡ್ಕೊಂಡು. ನಿನ್ನಿಂದನ ಯಾರ್ಯಾರ ತಗೋ ಏನೇನೋ ಬೈಸ್ಕೋಬೇಕಾಗೈತಿ. ಹಾ ನೋಡ್ದೇನ್ ಗುಂಡಜ್ಜಿ, ಹೊಲ ಮೇಯಿಸಿದ್ವು ಅಲ್ದೇನೆ ಇವಳ್ದೆ ಜೋರಾಗೈತೆ ಈ ಜಯ್ಯಮ್ಮಂದು. ಹಾ, ಅದಕ್ಕೆ ಮತ್ತೀಗ ಹರಿತಾ ಸರಿಯಾಗಿ ಮಾಡಿದ್ಲು, ಇವಳನ್ನ ಸರಿಯಾಗಿ ಬಗ್ಸಿದ್ಲು ಪೊಲೀಸ್ ಮಗಳು ಅಂತ ಹೇಳಿ ಹೇಳಿ ನಾನು ಎಲ್ಲನ ಬಿಡಿಸ್ತೆ, ಬಿಡಿಸ್ಬಾರ್ದಾಗಿತ್ತು. ಏನೋ ಬಿಡು ಕೇಳ್ಕೊಂಡ್ಲಲ್ಲ ಅಂತ ಹೇಳಿ ನಾನ್ ನನಗೆ ಗೊತ್ತಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ನ ಕರ್ಸಿ ಎಲ್ಲ ಬಂಡವಾಳನ ಬಯಲು ಮಾಡಿದೆ. ಆ ಸೊಸೆದ ಮಾಡಬಾರ್ದಾಗಿತ್ತು. ಸರಿಯಾಗಿ ಇವಳ ಬಗ್ಸೋಳು ನೋಡ್ದ ಎಷ್ಟು ದಿಮಾಕು. ಅದಕ್ಕೆ ಮತ್ತಿಗೆ ಹೇಳಕ್ ಹೋಗೋದು, ಇಂಥರ್ಗೆ ಒಳ್ಳೇದ್ ಮಾಡಕ್ ಹೋಗ್ಬಾರ್ದು, ಅದು ನಮ್ಗೆ ಸುತ್ಕೊಂಬತ್ತೆ ಅಂತಾನ. ಹಾ ಹ್ಞೂ, ನನಗೂ ಇವಾಗ ಗೊತ್ತಾಗ್ತೈತಿ. ಏನೋ ಮಂತಕ್ ಬಂದು ಕೇಳ್ಕೊಂಡ್ಲಲ್ಲ ನೋಡ್, ಮಂತಕ್ ಬಂದಿರೋರ್ಗೆ ಇಲ್ಲ ಅಂತ ಅನ್ಬಾರ್ದು ಅಂತ ನಾನು ಸಹಾಯ ಮಾಡಿದೆ ಅಷ್ಟೇ. ಎಲ್ದಿರ ನಾನು ಎಲ್ಲಿ ಮಾಡ್ತಿದ್ದೆ. ಹಾ ಸರಿ ಬಾ, ಹೋಗೋಣ ಮಂತಕ್ಕಿ. ನಡಿಯಮ್ಮ ಹೋಗೋಣ, ಹಾಲೆ ಒತ್ತಾತು ಒಟ್ಟೊತ್ತಾತು. ಬಾ, ಹತ್ತಿ ಗಿಡ ನೋಡೋಣ ಹೆಂಗಿದೆ ನಿಮ್ಮ ಅಂತಾನೆ. ಎಲ್ಲೇ ಕಡ್ದಿರೋದು? ಆಗೋ ಕೊನೆ ಸಾಲ ಕಣ್ಗುಂಡಜ್ಜಿ, ಕೊನೆ ಮೂರ್ ಸಾಲ ಎಲ್ಲ ಕಡ್ದು ತಿಂದ್ಬಿಟ್ಟೈತೆ ಅದು. ಹಾ ನೋಡಿ ಎಷ್ಟು ದೊಡ್ಡ ಗಿಡನ ಕಡಿದ್ರೆ ಸುಮ್ಮನಿರಕ್ಕಾಗುತ್ತೆ ನಾವು? ಹಾ ಬಾ, ಆಗೋ ಅಲ್ಲ ಇದಾವೆ, ನೋಡ್ಕೊಂಡು ಹಂಗೆ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.